ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಬಸ್ ಬಸ್ನ ಎರಡು ಸಾವಿರ ರೂಪಾಯಿ ಟಿಕೆಟ್ ಕೊಡುವಾಗ ನಿಧಾನಕ್ಕೆ ಹಂತ ಹಂತವಾಗಿ ನಮ್ಮೆಲ್ಲರನ್ನೂ ಸೇಫಾಗಿ ಹತ್ತಿಸ್ತಾರೆ. ಆ ಕಡೆಯಿಂದ ಬರುವಾಗ ಇಪ್ಪತ್ತು ನಿಮಿಷ ಆದರೂ ಬಸ್ ಬರಲ್ಲ. ಇಪ್ಪತ್ತು ನಿಮಿಷಕ್ಕೆ ಒಂದು ಬಸ್ ಬಂದು ಒಬ್ಬರ ಮೇಲೆ ಒಬ್ರು ಬಿದ್ದ ಬೀಳ್ತಾರಲ್ಲ, ಅದೇ ಥರ ವ್ಯವಸ್ಥೆ ಮಾಡ್ಬೇಕು ತಾನೆ. ಅಂದ್ರೆ ಸಾರ್ವಜನಿಕರಿಂದ ನಾವು ದುಡ್ಡು ತಗೊಂಡಾಯ್ತು, ಅವ್ರು ಹೆಂಗಾರು ಮೇಲ್ ಬಿದ್ದು ಹೋಗ್ಲಿ ಅಂತ ಇವರು ಮಾಡ್ತಾ ಇರೋದು.
ಆ ಕಡೆಯಿಂದ ಬರುವಾಗ ಭಾರಿ ಶಿಸ್ತಾಗಿ ಹತ್ತಿಸ್ತಾರೆ, ಈ ಕಡೆಯಿಂದ ಎಲ್ಲ ಒಟ್ಟಿಗೆ ಬಿಟ್ಬಿಡ್ತಾರೆ.
ಈ ಬಸ್ ಮೇಲೆ ಒಬ್ರಿಗೂ
ಇಲ್ಲಿ ಹೆಂಗಸರು, ಮಕ್ಕಳು, ವಯಸ್ಸಾದವರೆಲ್ಲ ಇರ್ತಾರೆ. ಅದರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ಈ ಪ್ರಾಧಿಕಾರದವರು ಇದನ್ನ ಗಮನ ಗಮನ ಹರಿಸ್ಬೇಕು ಸರ್. ಸರ್, ನಾವು ಮೈಸೂರಿಂದಾನೇ ಬಂದಿರೋದು. ಆ ಕಡೆಯಿಂದ ನೀಟಾಗಿ ಹತ್ತಿಸ್ರು, ಸಿಂಗಲ್ ಲೈನ್ ಮಾಡಿ. ಇವಾಗ ನೋಡಿ, ಒಳ್ಳೆ ಎಲ್ಲ ಒಟ್ಟಿಗೆ ಬಿಟ್ಬಿಡ್ತಾರೆ.
ಒಬ್ಬರ ಮೇಲೆ ಒಬ್ರು ಬಿದ್ದೋಯ್ತವ್ರು.
ಬಸ್ಗಳು ಬೇಗ ಬರ್ತಾ ಇಲ್ಲ.
ನಾವು ಎರಡ್ ಸಾವಿರ ಟಿಕೆಟ್ ಕೊಟ್ಕೊಂಡ್ ಬಂದಿರೋದು. ಅದು ಎರಡ್ ಸಾವಿರ ಕೊಟ್ಟು ಬಂದ್ರೂ ನಾವು ವಿ ಐ ಪಿ ಬರಕ್ಕಿಂತ ಮುಂಚೆನೆ ಬಂದು ಹೋಗ್ಬೇಕು ಅಂತ ಬಂದಿದೀವಿ. ಆ, ಯಾಕಂದ್ರೆ ಅವ್ರಿಗೆ ವ್ಯವಸ್ಥೆ ಚೆನ್ನಾಗಿದೆ, ಇನ್ಫ್ಲೂಯೆನ್ಸ್ ಮಾಡೋರ್ಗೆ. ನಾವು ಬೇಗ ಬಂದಿನೇ ಹೋಗ್ಬೇಕು. ಇನ್ನೆಲ್ಲ ಕೊನೆ ವಾರ ಒಂಚೂರು ಅಡ್ಜ ಪರವಾಗಿಲ್ಲ ಅನ್ಸುತ್ತೆ. ಇನ್ ಮಾಡೋದು ಪ್ರಯೋಜನ ಇಲ್ಲ, ದುಡ್ಡು ಜಾಸ್ತಿ. ನಾವು ಮೈಸೂರಿಂದಾನೇ ಸರ್, ನಾವು ಮೈಸೂರಿನವರಾಗಿ ಕೊನೆ ವಾರನೇ ಬರಕ್ಕಾಗಿರೋದು. ಯಾಕಂದ್ರೆ ಭಯ ಪಡ್ಕೊಂಡು ಲಾಸ್ಟ್ ಮೂಮೆಂಟ್ ಅಲ್ಲಿ ಧೈರ್ಯ ಮಾಡಿ ಬಂದಿದೀವಿ. ಎರಡ್ ಸಾವಿರ ಕೊಟ್ಕೊಂಡು ಬಂದಿದೀವಿ
ಅಲ್ಲ, ಎರಡ್ ಸಾವಿರ ರೂಪಾಯಿ ಟಿಕೆಟ್ಗೆ ಇದನ್ನೆಲ್ಲ ಕೊಡ್ದೇನೆ ಒಂದ್ ಸಾವಿರ ರೂಪಾಯಿ ಟಿಕೆಟ್ ಅಲ್ಲಿ
ಸರ್. ಇದೇ ಇಷ್ಟೊಂದು ಏನೇನೋ ಗಿಫ್ಟ್ ಹಂಗ್ ಕೊಡೋ ಬದ್ಲು ಅದ್ರ ಬದ್ಲು ಒಂದ್ ಸಾವಿರ ಮಾಡ್ಬಿಟ್ಟು ವ್ಯವಸ್ಥೆ ಚೆನ್ನಾಗ್ ಮಾಡಿದಿದ್ರೆ ವಿ ಐ ಪಿಗಳ ವ್ಯವಸ್ಥೆ ಚೆನ್ನಾಗಿದೆ ಸರ್. ಅವ್ರು ಬರಕಿನ್ ಮುಂಚೆ ನಾವ್ ಬರ್ಬೇಕು ಸರ್ ಅಷ್ಟೇ. ನಾವು ಬೆಳಗ್ಗೆ ಐದುವರೆಗೆ ಬಿಟ್ಬಿಟ್ಟು ಆ ದರ್ಶನ ಆಯ್ತು ಸರ್, ಈಗ ಆಗಿದೆ. ಆ, ಅದಕ್ಕೆ ಅವ್ರು ಮಲ್ಗಿ ವಿ ಐ ಪಿ ಅವ್ರು ಬಂದ್ ಮಲ್ಗಿ ಎದ್ದು ಬರೋಷ್ಟಕ್ಕೆ ನಾವು ಹೊಟ್ಟೋಗೋಣ ಅಂತ ಬಂದಿದೀವಿ ಸರ್.
ಬಂದ್ರೆ ದರ್ಶನ ಮಾಡಕ್
ನಾವು
ಏ ಇಲ್ಲ, ವಿ I ಪಿಗಳು ಬಂದ್ರೆ ದರ್ಶನ ಮಾಡಕ್ಕಾಗಲ್ಲ ಅನ್ಬಿಟ್ಟು ನಾವೇ ಮೊದ್ಲು ಬಂದ್ವಿ. ಇದ್ರೊಳಗೆ ಬ್ಯಾಗ್ ಒಳಗಡೆ ಒಂದ್ ವಾಟರ್ ಬಾಟಲ್ ಇದೆ, ಮತ್ತೆ ಪ್ರಸಾದ ಇದೆ.
ಅಲ್ಲ, ಇದೆಲ್ಲ ಬೇಡವಾಗಿತ್ತು. ಸುಮ್ನೆ ತೌಸಂಡ್ ರುಪೀಸ್ ಮಾಡಿದ್ರೆ ಆರಾಮ್ಸೆ ಬರ್ತಾ ಇದ್ವಿ.
ಟಿಕೆಟ್ ರೇಟು ಕಮ್ಮಿ ಮಾಡ್ಬೇಕಿತ್ತು. ಖಾಲಿ ಬ್ಯಾಗ್ ಇದೆ ಅಷ್ಟೇ, ಇದ್ರೊಳಗಡೆ ಏನೂ ಇಲ್ಲ ಜಾಸ್ತಿ. ಟಿಕೆಟ್ ರೇಟ್ ಜಾಸ್ತಿ ಆಯ್ತು.
ಸರ್, ಒಬ್ರು ಏನೋ ಬರ್ಬೋದು, ಮಕ್ಳು ಎಲ್ಲ ಕರ್ಕೊ ಬರ್ಬೇಕಾದ್ರೆ ನಾಲ್ಕ್ ಸಾವಿರ ಆಗುತ್ತೆ. ಇನ್ನೊಬ್ಬ ಮಗು ಬೇಕಂದ್ರೆ ಆರ್ ಸಾವಿರ ಆಗುತ್ತೆ. ಒಂದ್ ಹತ್ ಸಾವಿರ ಇಟ್ಕೊ ಬರ್ಬೇಕು. ಇದೇನ್ ವ್ಯವಸ್ಥೆ ಅಂತ ಗೊತ್ತಿಲ್ಲ. ನನ್ನ ಹೆಸರು ಸುರಮ್ಯ ಅಂತ ಸರ್.
ಆ ಕಡೆಯಿಂದ ನೀಟಾಗಿ ಹತ್ತಿಸ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.